ಹಬ್ಬಕ್ಕದು ಚಕ್ಲಿ ಮಾಡ್ತನೋ ಅಂತಂದ್ರೆ ಈ ಒಂದು ಚಕ್ಲಿ ಹಿಟ್ಟು ಸಾಂಪ್ರದಾಯಿಕವಾಗಿ ಮಾಡುವಂಥದ್ರಿ. ಆಮೇಲೆ ತ ಇದನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕು ಅವಾಗ ಚಕ್ಲಿ ಮಾಡ್ಬೋದ್ರಿ. ಅದನ್ನ ಹೆಂಗೆ ಮಾಡೋದ್ರಿ ಅಂತಂದ್ರೆ ಒಂದು ಎರಡು ಕಪ್ ಅಷ್ಟು ರೇಷನ್ ಅಕ್ಕಿಯನ್ನ ಒಂದು ಎರಡು ಮೂರು ಸಲ ಚಂದಂಗಿ ತೊಳೆದ ಆದ್ಮೇಲೆ ತ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಂದು ಎರಡು ತಾಸು ಆರಕ್ಕೆ ಹಾಕ್ರಿ. ಅದಾದ ನಂತರ ಒಂದು ಕಪ್ ಅಷ್ಟು ಕಡಲೆಬೇಳೆಯನ್ನ ಚೆನ್ನಾಗಿ ಹುರಿದ ತಕ್ಕೊಂಡಿಟ್ಕೋರಿ. ಒನ್ ತರ್ಡ್ ಕಪ್ ಅಷ್ಟು ನೀವು ಇಲ್ಲಿ ಉದ್ದಿನ ಬೇಳೆಯನ್ನು ಹುರಿದು ತಕ್ಕೊಂಡಿಟ್ಕೋರಿ. ಒನ್ ತರ್ಡ್ ಕಪ್ ಅಷ್ಟು ಹೆಸರು ಬೇಳೆಯನ್ನು ತೆಗೆದು ಹುರಿದು ತೆಗೆದಿಡ್ರಿ. ಆಮೇಲೆ ತ ಸ್ವಲ್ಪ ಒನ್ ಫೋರ್ತ್ ಕಪ್ ಅಷ್ಟು ಈ ಈ ಒಂದು ಸಾಬುದಾನ ಮತ್ತು ಒಂದು ಅರ್ಧ ಕಪ್ ಅಷ್ಟು ಅವಲಕ್ಕಿಯನ್ನು ಹುರಿದು ತಕ್ಕೊಂಡಿಟ್ಕೋರಿ. ಅದಾದ ನಂತರ ಅಕ್ಕಿ ಬರೋಬ್ಬರಿಯಾಗಿ ಅರಿತಾವು, ಅವನ್ನೂ ಚಲೋತ್ನಂಗಿ ಹುರಿದಿಟ್ಕೋರಿ. ಅದಾದ ನಂತರ ನೆಕ್ಸ್ಟ್ ಏನು ಮಾಡ್ರಿ, ಇದರೊಳಗಣ ನಾವು ಏನೇನು ಹಾಕಬೇಕು ಅಂತಂದ್ರೆ ಧನಿಯಾ ಕಾಳು, ಜೀರಿಗೆ, ಆಮೇಲೆ ಅಜ್ವಾನ ಸ್ವಲ್ಪ ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು ಹುರಿ. ಇದನ್ನೆಲ್ಲಾನು ಮಿಕ್ಸ್ ಮಾಡಿರಿ. ಅದಾದ ನಂತರ ಇದನ್ನು ಹೋಗಿ ನೀವು ಬೇಕಂದ್ರೆ ಗಿರಣಿಗೆ ಹಾಕ್ಸ್ಕೊಂಬರ್ರಿ, ಇಲ್ಲ ಮಿಕ್ಸರ್ ಚಲೋ ಐತೆ ಅಂದ್ರೆ ಗರ್ರ್ ಅನಸ್ರಿ, ಬರೋಬ್ಬರಿಯಾಗಿ ಹಿಟ್ಟು ತಯಾರು ಮಾಡ್ಕೋರಿ. ಇದರಿಂದ ನೀವು ಆರಾಮ್ಸಿರಿ ಇನ್ನು ಯಾವಾಗ ಬೇಕೋ ಆವಾಗ ಚಕ್ಲಿಯನ್ನು ಮಾಡ್ಕೊಳ್ಬೋದು ರೀ. ಸ್ಟೋರ್ ಮಾಡಿ ಇಟ್ಕೋಬೋದು, ಮಸ್ತ್ ಹಂಗೆ ಮಾಡ್ಬೋದು. ಹೆಂಗಂತೇಳಿ ನಾವು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ದಾಗ ತೋರಿಸಿದ್ದೀವಿ, ಇಲ್ಲಿನೂ ಬೇಕಂದ್ರೆ ತೋರಿಸ್ತೀವಿ, ಕಮೆಂಟ್ ಮಾಡಿ.